ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದ ಒಳಗೆ ಏನು ನಡೀತಾ ಇದೆ ಅನ್ನೋದನ್ನು ನೋಡಿ ಖುಷಿ ಪಡಲೇಬೇಕು. ಉತ್ತರ ಪ್ರದೇಶದ CM Yogi ರಂಜಾನ್ಗೆ ಗಿಫ್ಟ್ ಕೊಟ್ಟಿದ್ದಾರೆ, ಅದು ಮುಸ್ಲಿಮರಿಗೆ. ಎಂಥ ಗಿಫ್ಟ್ ಅಂದರೆ, ಮುಸಲ್ಮಾನರು ಅವರೇ ತೆಗೆದ ಗುಂಡಿಗೆ ಅವರನ್ನೇ ಕೋರ್ಟ್ ಮಲಗಿಸ್ತೋ, ಇಲ್ಲ ಅಂದರೆ yogi adityanath ಮಲಗಿಸಿದ್ರು. ಒಟ್ಟಿನಲ್ಲಿ ಅವರೇ ತೆಗೆದ ಗುಂಡಿಗೆ ಅವರನ್ನೇ ಮಲಗಿಸಿದ್ದು ಮಾತ್ರ ನಿಜ. ಅಣ್ಣ ಯೋಗಿ ಈ ಥರ ಆದರೆ ಇವರ ತಂಗಿ Delhi CM Rekha Gupta ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ಕಳೆದ ವಾರ ಅಪರಾಧಿಗಳಿಗೆ ಗುಂಡನ್ನು ನುಗ್ಗಿಸೋಕೆ ಪೊಲೀಸರಿಗೆ ಅಡ್ಡಿಪಡಿಸಿದ rekha gupta ಈಗ ಅಣ್ಣ ಯೋಗಿಯ ಹಾಗೆ ಬುಲ್ಡೋಸರ್ಗಳನ್ನು ನುಗ್ಗಿಸಿ ಎಲ್ಲವನ್ನ ಧ್ವಂಸ ಮಾಡ್ತಾ ಇದ್ದಾರೆ, ನೆಲಕ್ಕೆ ಉರುಳಿಸಿದ್ದಾರೆ. ಒಂದು ಕಡೆ ಅಣ್ಣ, ಇನ್ನೊಂದು ಕಡೆ ತಂಗಿ, ಇಬ್ಬರು ಸೇರಿ ಉತ್ತರ ಪ್ರದೇಶದಲ್ಲಿ ಒಬ್ಬರು, ದೆಹಲಿಯಲ್ಲಿ ಇನ್ನೊಬ್ಬರು ಹೊಡಿತಾ ಇದ್ರೆ ಎಲ್ಲೆಲ್ಲಿ ಯಾರ್ಯಾರು ಅಂತ ಹೊಡೆಸಿಕೊಳ್ತಾರೆ. ಹಾಗಾದ್ರೆ ಯೋಗಿ ಕೊಟ್ಟ ಗಿಫ್ಟ್ ಏನು, rekha gupta ಮಾಡಿದ್ದೇನು, ನಿಜ ಭಾರತೀಯರು ಖುಷಿ ಪಡೋ ವಿಷಯ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, yogi adityanath ಮತ್ತೆ ಫಾರ್ಮ್ಗೆ ಬಂದಿದ್ದಾರೆ. ಏನ್ರಿ ಚಾಂಪಿಯನ್ಸ್ ಟ್ರೋಫಿ ಆಡ್ತಾ ಇದ್ದಾರಾ ಅಂತ ಕೇಳಬೇಡಿ. ಫಾರ್ಮ್ ಅಂದರೆ ಇಲ್ಲಿ ಬೇರೆ ಫಾರ್ಮ್, ಅಲ್ಲಿ ಕ್ರಿಕೆಟಲ್ಲಿ ಎಷ್ಟು ಸಿಕ್ಸ್ ಮಿಸ್ ಆಗುತ್ತೋ ಗೊತ್ತಿಲ್ಲ. ಆದರೆ ಯೋಗಿ ಬಾರಿಸೋ ಬೌಂಡರಿ ಮಾತ್ರ ಸ್ಟೇಡಿಯಮ್ಮಿಂದ ಹೊರಗೆ ಹೋಗಿವೆ. ಅವರು ಬಾರಿಸಿದ ಎಷ್ಟೋ ಬಾಲ್ಗಳು ಇನ್ನೂ ಸಿಕ್ಕೇ ಇಲ್ಲ, ಆ ಬಾಲ್ಗಳು ಲೆಕ್ಕಕ್ಕೆ ಇಲ್ಲ, ಎಲ್ಲಿ ಹೋದ್ವು ಏನಾದವು ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿ ಬಾರಿಸ್ತಾರೆ. ಮತ್ತೆ ಯಾವ ಬಾಲ್ಗಳು ಅಂತ ನನ್ನ ಕೇಳಬೇಡಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಅದ್ಯಾವ್ದ್ಯಾವ್ದೋ ಬಾಲ್ಗಳು ಅಂತ ಹೇಳ್ತಿರ್ತಾರಲ್ಲ, ಟೆನ್ನಿಸ್ ಕಾ ಬಾಲ್, ವಾಲಿ ಕಾ ಬಾಲ್ ಅಂತ, ಆ ಬಾಲ್ಗಳು. ಇಷ್ಟು ದಿನ ಸ್ವಲ್ಪ ಬ್ರೇಕ್ ತಗೊಂಡಿದ್ರು, ಅಂದರೆ ಮಹಾಕುಂಭಮೇಳದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ರು, ಸ್ವಲ್ಪ ಆಕ್ಷನ್ಗಳು ಕಡಿಮೆ ಆಗಿದ್ವು. ಇದೇನು ಫಿಲಮ್ ಆಕ್ಷನ್ ಅನ್ನೋಕೆ ಅಂದ್ಕೊಳ್ಬೇಡಿ. ಯೋಗಿ UP CM ಆದಮೇಲೆ ಬಹಳಷ್ಟು ಜನರು ಫಿಲಮ್ ನೋಡೋದನ್ನು ಬಿಟ್ಟು ಯೋಗಿ ಏನು ಮಾಡ್ತಾರೆ ಅಂತ ನೋಡ್ತಾ ಇರ್ತಾರೆ. ಅದಕ್ಕೆ ಅಲ್ವೇ ಬಾಲಿವುಡ್ ಬಿದ್ದೋಗಿರೋದು. ಆದರೆ ಯೋಗಿ ಮತ್ತೆ ಬಂದಿದ್ದಾರೆ. ಉತ್ತರ ಪ್ರದೇಶದಲ್ಲಿ ವಿಧಾನಸಭಾ ಅಧಿವೇಶನ ನಡೀತಾ ಇದೆ. ಒಂದು ತಮಾಷೆಯಿಂದ ಅಧಿವೇಶನವನ್ನು ಶುರು ಮಾಡಿದ್ರು. ನಮ್ಮಲ್ಲಿ ಕೆಲವೊಂದು ಕಡೆ ಗುಟ್ಕಾ ಉಗಿಯೋ ಜನರು ಇರ್ತಾರೆ. ಅದೇ ಉತ್ತರ ಪ್ರದೇಶ, ಬಿಹಾರಕ್ಕೆ ಹೋದರೆ ಇಂಥವರು ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಾರೆ. ಆದರೆ UPಯ ವಿಧಾನಸಭೆಯ ಬಾಗಿಲ ಬಳಿ ಯಾರೋ ಪುಣ್ಯಾತ್ಮ ಪಾಪಾತ್ಮನ ಹಾಗೆ ಗುಟ್ಕಾ ಉಗಿದಿದ್ದ. ಸ್ಪೀಕರ್ ಅದನ್ನು ನೋಡಿಕೊಂಡು ಹೋಗ್ತಾರೆ. ಸಭೆಯಲ್ಲಿ ಅನೌನ್ಸ್ ಮಾಡ್ತಾರೆ, ಯಾರು ಉಗಿದದ್ದು ಅಂತ ಗೊತ್ತಾಗಿದೆ, ಪರ್ಸ್ನಲ್ ಆಗಿ ಬಂದು ಮೀಟ್ ಮಾಡ್ರಪ್ಪ ಅಂತ ಹೇಳ್ತಾರೆ. ಇಲ್ಲ ಅಂದರೆ ಓಪನ್ ಆಗಿ ನಿಮ್ಮ ಹೆಸರನ್ನು ಹೇಳಿ ಮರ್ಯಾದೆಯನ್ನ ಮೂರು ಕಾಸಿಗೆ ಹರಾಜು ಹಾಕಬೇಕಾಗುತ್ತೆ ಅಂತಾರೆ. ಅವನ್ಯಾವನೋ ಪಂಚರ್ ಆಗಿರೋ ಸೈಕಲ್ ಪಕ್ಷದ ಸಮಾಜವಾದಿ ಪಾರ್ಟಿಯ ಸಮಾಜವನ್ನು ಹಾಳು ಮಾಡೋ ಅವಿವೇಕಿ ಅಖಿಲೇಶನ ಪಕ್ಷದವನು ಅಂತ ಗೊತ್ತಾಗತ್ತೆ. ವಿಧಾನಸಭೆಯನ್ನ ಈ ರೀತಿ ಇಟ್ಟುಕೊಳ್ಳೋ ಯೋಚನೆ ಮಾಡೋ ಪಂಚರ್ ಸೈಕಲ್ ಸಮಾಜ ಹಾಳು ಮಾಡೋ ಅಖಿಲೇಶನ ಪಕ್ಷ ಈ ಮೊದಲು ರಾಜ್ಯವನ್ನ ಯಾವ ರೀತಿ ಇಟ್ಕೊಂಡಿರ್ತಾರೆ ಅಂತ ಸುಮ್ಮನೆ ಯೋಚನೆ ಮಾಡಿ. ಒಂದು ಕಮೆಂಟ್ಸ್ ಅಲ್ಲಿ ನೀವು ತಿಳಿಸಿ ಹೇಗೆ ನೋಡ್ಕೊಂಡಿರಬಹುದು ರಾಜ್ಯವನ್ನ ಅಂತ. ಯೋಗಿ ಮಹಾಕುಂಭಮೇಳ ಮುಗಿಸಿ ವಾಪಸ್ ಬಂದಿದ್ದಾರೆ. ಭಾರತದಿಂದ ಬಾಂಗ್ಲಾದವರೆಗೂ ಯೋಗಿ ಅವರ ಗಮನ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಅವರ ಉಗ್ರಾವತಾರಗಳನ್ನು ನೋಡೋಕೆ ರೆಡಿಯಾಗಿ, ಅದಕ್ಕಿಂತ ಮೊದಲು ಸಂಬಾಲ್ನಲ್ಲಿ ಏನಾಯ್ತು ಅಂತ ಸ್ವಲ್ಪ ನೋಡ್ಬಿಡೋಣ.
ಉತ್ತರ ಪ್ರದೇಶದ ಸಂಬಾಲ್ನಲ್ಲಿ ಬಹಳ ದಿನಗಳಿಂದ ಮಸೀದಿಯ ವಿವಾದ ನಡೀತಾನೇ ಇದೆ. ಮಸೀದಿಯ ಒಳಗೆ ದೇವಾಲಯದ ಕುರುಹುಗಳು ಸರ್ವೆಯಲ್ಲಿ ಸಿಕ್ಕಿವೆ. ಆದರೂ ಕೋರ್ಟಲ್ಲಿ ಇನ್ನೂ ಇದೇ ವಾದ ನಡೀತಾನೇ ಇದೆ. ಒಂದು ಸಲ ಇದರ ಇತಿಹಾಸವನ್ನು ನೋಡಲೇಬೇಕು. 1920ರಲ್ಲಿ ಜಾಮಾ ಮಸೀದಿ ಅಂತ ಕರಿತೀವಲ್ಲ, ವಿವಾದಿತ ಜಾಗ ಆರ್ಕಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಕೈಯಲ್ಲಿ ಇತ್ತು. ಅಂದರೆ ಪುರಾತತ್ವ ಇಲಾಖೆಯ ಕೈಯಲ್ಲಿ ಇತ್ತು. ಈಗ ಪುರಾತತ್ವ ಇಲಾಖೆಯ ಜಾಗದಲ್ಲಿ ಯಾರೂ ಕೂಡ ಪೂಜೆ ಆಗಲಿ ನಮಾಜ್ ಆಗಲಿ ಮಾಡೋ ಹಾಗಿಲ್ಲ. ಹೀಗಾಗಿ 1927ರಲ್ಲಿ ಮಸೀದಿ ಕಮಿಟಿ ಮಿಂಡ್ರಿ ಐಡಿಯಾ ಮಾಡಿ ಪುರಾತತ್ವ ಇಲಾಖೆಯ ಜೊತೆ ಒಂದು ಒಪ್ಪಂದವನ್ನು ಮಾಡಿಕೊಳ್ಳುತ್ತೆ. ಅದರ ನಿರ್ವಹಣೆ ಕೆಲಸವನ್ನು ನಾವು ಮಾಡ್ತೀವಿ ಅಂತ. ನಿರ್ವಹಣೆ ಅಂದರೆ ಏನೋ ಕಿತ್ತು ಹಾಕೋದಲ್ಲ, ಅದರ ಕಸ ಗುಡಿಸೋದು, ಅದನ್ನು ತೊಳೆಯೋದು, ಅದಕ್ಕೆ ಸುಣ್ಣ ಬಳಿಯೋದು. ಸುಮ್ಮನೆ ಮಾಡ್ತೀವಿ ಅಂತ ಮಸೀದಿ ಕಮಿಟಿ ಒಪ್ಪಂದ ಮಾಡಿಕೊಳ್ಳೋಕೆ ಅವರೇನು ಮುಟ್ಟಾಳ್ರಾ? ಖಂಡಿತ ಇಲ್ಲ. ಈ ಒಪ್ಪಂದದ ಪ್ರಕಾರ ASI ಮಸೀದಿ ಕಮಿಟಿಗೆ ಅದನ್ನು ಕೊಡುತ್ತೆ. ನಂತರ 1958ರಲ್ಲಿ ASI ಸ್ಮಾರಕ ಕಾಯ್ದೆ ಬರುತ್ತೆ. ಆಗ ASI ಮತ್ತು ಮಸೀದಿ ಕಮಿಟಿಯ ಒಪ್ಪಂದ ನೆಗೆದು ಬೀಳುತ್ತೆ. ಆದರೆ ಮಸೀದಿ ಕಮಿಟಿಯವರು ನಮಕ್ಕರಾಮ್ ಕೆಲಸ ಮಾಡ್ತಾರೆ. 1927ರಿಂದ ಈ ಜಾಗ ನಾವೇ ನೋಡ್ಕೋತಾ ಇದ್ದೀವಿ, ಈ ಜಾಗವನ್ನು ನಮಗೆ ಕೊಡಿ ಅಂತ ದಾಖಲೆಯನ್ನು ತೋರಿಸಿ ತಮ್ಮ ಕಂಟ್ರೋಲ್ಗೆ ತಗೊಳ್ಳೋದು ಮುಸಲ್ಮಾನರ ಪ್ಲಾನ್. ಇದನ್ನ ಪ್ಲಾನ್ ಅಂತಿರೋ ಇಲ್ಲ ಬೇರೆ ಏನಾದರೂ ಮಿಂಡ್ರಿ ಐಡಿಯಾ ಅಂತಿರೋ ನೀವೇ ಅಂದ್ಕೊಳ್ಳಿ. ಆದರೆ ಆ ಪ್ಲಾನನ್ನು ಅಲಹಾಬಾದ್ ಕೋರ್ಟ್ ಹಾಳು ಮಾಡೇ ಬಿಡ್ತು. ನ್ಯಾಯಾಲಯ ಈ ಜಾಗವನ್ನು ಶಾಹಿ ಜಾಮಾ ಮಸೀದಿಯ ಜಾಗ ಅಲ್ಲ, ಇದು ವಿವಾದಿತ ರಚನೆ ಅಂತ ಘೋಷಣೆಯನ್ನ ಮಾಡುತ್ತೆ. ಇದನ್ನೇ ತಾನೇ ಹಿಂದೂ ಸಮಾಜ ಅಯೋಧ್ಯೆಯ ವಿಷಯದಲ್ಲೂ ಹೇಳಿತ್ತು. ಅಯೋಧ್ಯೆಯಲ್ಲಿ ಕಟ್ಟಿರೋ ಮಸೀದಿಯನ್ನ ಬಾಬ್ರಿ ಮಸೀದಿ ಅಂತ ಹೇಳಬೇಡಿ, ಅದು ವಿವಾದಿತ ರಚನೆ ಅಂತ. ಅಲ್ಲ ರೀ, 4 ಇಟ್ಟಿಗೆ ಇಟ್ಟು 4 ಜನ ನಮಾಜ್ ಮಾಡಿದ್ರೆ ಅದು ಮಸೀದಿ ಆಗುತ್ತೇನ್ರಿ? ಈಗ ಕೋರ್ಟ್ ತೀರ್ಪು ಕೊಡೋವರೆಗೂ ಯಾರು ಅದನ್ನು ಮಸೀದಿ ಅಂತ ಇಲ್ಲ ಬೇರೆ ಯಾವುದೋ ಹೆಸರಿಂದ ಕರಿಬಾರ್ದು. ಈಗ ಪ್ರತಿ ದಾಖಲೆಯಲ್ಲಿ ಆ ಜಾಗಕ್ಕೆ ವಿವಾದಿತ ರಚನೆಯನ್ನು ಪದವನ್ನೇ ಬಳಸಬೇಕು. ನ್ಯಾಯಾಲಯದ ಈ ಆದೇಶ ಕೇಳಿದ ಮೇಲೆ ಮಸೀದಿ ಕಮಿಟಿಗೆ ದೊಡ್ಡ ಶಾಕ್ ಆಗಿ, ನಮ್ದುಗೆ ಯಾಕೆ ಬೇಕಿತ್ತು, ಸುಮ್ಮನೆ ಇದ್ದಿದ್ರೆ ಹೇಗೋ ಇರ್ತಾ ಇತ್ತು, ನಮ್ದುಗೆ ಕಾಲ ಮೇಲೆ ನಮ್ದು ಕಲ್ಲು ಹಾಕೋತು ಅಂತ ಅಂದ್ಕೊಂಡಿರ್ತಾರೆ. ಇಂಥ ದುರಂತ ಎಲ್ಲಾದರೂ ಸಿಗುತ್ತಾ? ಮುಸ್ಲಿಂ ಕಮಿಟಿ ಕೋರ್ಟ್ಗೆ ಹೋಗಿ ಸುಣ್ಣ ಬಳಿತೀವಿ ಅಂತ ಅನುಮತಿ ಕೇಳಿತ್ತು. ಕೋರ್ಟ್ ಅದಕ್ಕೆ ಸುಣ್ಣ ಬಳಿಯೋ ಅವಶ್ಯಕತೆ ಇದೆಯಾ ಅಂತ ತಿಳ್ಕೊಳ್ಳೋಕೆ ASIನ 3 ಸದಸ್ಯರನ್ನ ಪರಿಶೀಲನೆಗೆ ಕಳಿಸಿತ್ತು. ಈ ASI ಸದಸ್ಯರಲ್ಲಿ ಒಬ್ಬ ಮುಸ್ಲಿಂ ಕೂಡ ಇರ್ತಾರೆ. ಪುರಾತತ್ವ ಇಲಾಖೆ ಹೇಳುತ್ತೆ ಒಳಗೆ ಯಾವುದೇ ಪೇಂಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಆಗ ಕೋರ್ಟ್ ಹೇಳುತ್ತೆ ಅಲ್ಲಿ ಪೇಂಟ್ ಹಾಳಾಗಿ ಹೋಗ್ಲಿ, ಒಂದು ಹುಲ್ಲು ಕಡ್ಡಿಯನ್ನ ಕೂಡ ಮುಟ್ಟಬಾರ್ದು ಅಂತ ಹೇಳುತ್ತೆ. ಅಯ್ಯೋ ಪಾಪ, ಪೇಂಟ್ ಮಾಡೋಕೆ ಬಿಟ್ಟಿದ್ರೆ ಏನಾಗ್ತಾ ಇತ್ತು ಅಂತ ನಿಮಗೆ ಅನ್ನಿಸಬಹುದು. ಆದರೆ ಈ ಮೆಂಟಲ್ ಮಸೀದಿ ಕಮಿಟಿಯ ಮಂಡೆಯಲ್ಲಿ ಇದ್ದದ್ದು ಒಂದು ಸಲ ಒಳಗೆ ಹೋಗಿ ಅಲ್ಲಿ ಹಿಂದೂ ದೇವಸ್ಥಾನ ಅನ್ನೋದಕ್ಕೆ ಇರೋ ಸಾಕ್ಷ್ಯಗಳನ್ನ ನಾಶ ಮಾಡಬೇಕು ಅಂತ. ಆದರೆ ಕೋರ್ಟ್ ಅದಕ್ಕೆ ಅವಕಾಶ ಕೊಟ್ಟಿಲ್ಲ. ಪಾಪ ಮಸೀದಿ ಕಮಿಟಿಗೆ ಮಕಾಡೆ ಮಲಗೋದು ಬಿಟ್ಟು ಬೇರೆ ಏನೂ ಉಳಿದಿಲ್ಲ.
ಒಬ್ಬ ವ್ಯಕ್ತಿಗೆ ಗುರಿ ಇದ್ದಾಗ ಅವನನ್ನು ಪ್ರಚೋದಿಸೋ ಅಗತ್ಯ ಇರಲ್ಲ. ಅದೇ ರೀತಿ yogi adityanath ಅವರನ್ನು ಪ್ರಚೋದಿಸೋ ಅವಶ್ಯಕತೆ ಇಲ್ಲ. ಅವರು ಮಾಡಬೇಕಾದ್ದನ್ನು ಮಾಡ್ತಾ ಇದ್ದಾರೆ. 67 ಸ್ಥಳಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿದ್ರು. ಅದರಲ್ಲಿ ಈಗಾಗಲೇ 54ನ್ನ ವಾಪಸ್ ಪಡೆದಿದ್ದಾರೆ. ಇನ್ನು ಉಳಿದದ್ದನ್ನು ಆದಷ್ಟು ಬೇಗ ಪಡ್ಕೋತಾರೆ. ಯಾಕಂದರೆ ಅಲ್ಲಿರೋದು ಸಿದ್ದರಾಮಯ್ಯ ಅಲ್ಲ, yogi adityanath. ಇದು ಉತ್ತರ ಪ್ರದೇಶದಲ್ಲಿ ನಡೀತಾ ಇದ್ರೆ, ಇನ್ನೊಂದು ಕಡೆ ಯೋಗಿ ಅವರ ತಂಗಿ ಅಂತ ಕರೆಸಿಕೊಂಡಿರೋ cm rekha gupta ಅವರು, Delhi cm rekha gupta ಅವರು ರೊಚ್ಚಿಗೆದ್ದಿದ್ದಾರೆ. ರಾಷ್ಟ್ರ ರಾಜಧಾನಿ ದೆಹಲಿಯ ಹಣೆ ಬರಹ ಬದಲಾಗ್ತಾ ಇದೆ. ಅಭಿವೃದ್ಧಿ ಅನ್ನೋದು ದೆಹಲಿಯ ಬಾಗಿಲಲ್ಲಿ ಈಗ ನಿಂತ್ಕೊಂಡಿದೆ. ಇಡೀ ದೇಶಕ್ಕೆ ಸವಾಲಾಗಿರೋ ಅಕ್ರಮ ವಲಸಿಗರನ್ನ ಮಟ್ಟ ಹಾಕೋ ಕೆಲಸ ದೆಹಲಿಯಲ್ಲಿ ಶುರುವಾಗಿದೆ. 27 ವರ್ಷ ಆದ್ಮೇಲೆ ಬಿಜೆಪಿ ದೆಹಲಿಯಲ್ಲಿ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಅಕ್ರಮ ವಲಸಿಗರನ್ನ ಮಟ್ಟ ಹಾಕೋ ಕೆಲಸ ನಡೀತಾ ಇದೆ. ದೆಹಲಿಯ cm rekha gupta ಅವರ ಜೊತೆ ಗೃಹ ಮಂತ್ರಿ amith shah ಮೀಟಿಂಗ್ ಮಾಡಿ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದಾಗಿ ಅಕ್ರಮ ವಲಸಿಗರನ್ನ ಹುಡುಕಿ ಹೊರತೆಗೆದು ಮಟ್ಟ ಹಾಕಬೇಕು. ಅವರೆಲ್ಲ ಯಾವ ದೇಶದವರು, ಅವರು ಭಾರತಕ್ಕೆ ಹೇಗೆ ಬಂದರು, ಅವರಿಗೆ ಸಹಾಯ ಮಾಡಿದವರು ಯಾರು, ಬಂದ ಮೇಲೆ ಯಾಕೆ ಪೊಲೀಸರಿಗೆ ಅವರ ಸುಳಿವು ಸಿಕ್ಕಿಲ್ಲ, ಅವರ ಸುಳಿವು ಸಿಗದ ರೀತಿ ಯಾವನು ಕಾಯ್ತಾ ಇದ್ದ, ಅವರಿಗೆ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಟ್ಟವ್ರು ಯಾರು, ಇದೆಲ್ಲವನ್ನ ತಿಳ್ಕೋಬೇಕು ಅಂತ amith shah rekha gupta ಅವರಿಗೆ ಹೇಳಿದ್ದಾರೆ. ಮೊದಲೇ ಆಮ್ ಆದ್ಮಿಗೆ ಭದ್ರಕಾಳಿ ರುದ್ರಾವತಾರದ ರೀತಿ ಕನ್ಸಲ್ಲೂ ಕಾಡ್ತಾ ಇರೋ, ನಿದ್ರೆ ಬರದ ರೀತಿ ಮಾಡಿರೋ rekha gupta ಅವರಿಗೆ ಇಷ್ಟು ಹೇಳಿದ್ರೆ ಮುಗಿದೇ ಹೋಯ್ತು. ಇದರ ಜೊತೆಗೆ ಅಕ್ರಮವಾಗಿ ಬಂದವರು ಕೆಟ್ಟ ದಂಧೆಗಳನ್ನು ಮಾಡ್ತಾ ಇರ್ತಾರೆ. ಡ್ರಗ್ಸ್ ದಂಧೆ, ಗಾಂಜಾ ಮಾರಾಟ ಮಾಡ್ತಾರೆ, ಏನೆಲ್ಲ ಅಕ್ರಮ ಕೆಲಸಗಳನ್ನ ಮಾಡಬಹುದು ಎಲ್ಲವನ್ನ ಮಾಡ್ತಾರೆ. ಹೀಗಿದ್ದಾಗ ಕ್ರೈಮ್ ಜಾಸ್ತಿ ಆಗಲ್ವೇನ್ರಿ? ಅಕ್ರಮ ವಲಸಿಗರನ್ನ ಮಟ್ಟ ಹಾಕಿದ್ರೆ ಅಕ್ರಮವಾಗಿ ನಡೆಯೋ ದಂಧೆಗಳು ನಿಂತು ಹೋಗುತ್ತವೆ. ಇನ್ನು ಇದೇ ಅಕ್ರಮ ವಲಸಿಗರು ಗ್ಯಾಂಗ್ ಕಟ್ಕೊಂಡು ದಬ್ಬಾಳಿಕೆ ನಡೆಸೋದು, ಡ್ರಗ್ಸ್ ಅನ್ನ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ಪ್ರಯೋಗ ಮಾಡೋದು, ಇಂಥ ದಂಧೆಗಳನ್ನು ಕೂಡ ಮಾಡ್ತಾನೆ ಇದ್ದಾರೆ. ಇಂಥದ್ದೇ ಒಂದು ಏರಿಯಾ ದೆಹಲಿಯಲ್ಲಿ ಇತ್ತು. ಆ ಏರಿಯಾಗೆ ಹೋಗೋಕೆ ಜನರು ಭಯ ಪಡ್ತಾ ಇದ್ರು. ಭಾರತದಲ್ಲೇ ಹುಟ್ಟಿದವರು, ಎಲ್ಲಿಂದಲೋ ಬಂದವರು ಇರೋ ಜಾಗಕ್ಕೆ ಹೋಗೋಕೆ ಭಯ ಪಡೋ ಪರಿಸ್ಥಿತಿ ಇದೆ ಅಂದರೆ ಯೋಚನೆ ಮಾಡ್ರಿ. ಭಾರತ ನಮ್ಮ ದೇಶನ ಇಲ್ಲ ಅಂದರೆ ಅಕ್ರಮವಾಗಿ ಬಂದವರದ್ದ ಅಂತ ಅನ್ನಿಸಲ್ವಾ? ಈ ಏರಿಯಾದಲ್ಲಿ ಇದ್ದವರೆಲ್ಲ ಅಕ್ರಮ ವಲಸಿಗರು. ಅದು ಯಮುನಾ ನದಿಯ ದಂಡೆಯಲ್ಲಿ ಗುಡಿಸಲನ್ನು ಹಾಕೊಂಡು ಇದ್ದವರೆಲ್ಲ ಭಾರತದವರಲ್ಲ. ಅವರು ಬಂದು ಎಷ್ಟೋ ವರ್ಷಗಳಾಗಿವೆ. ಅವರ ಹತ್ರ ವೋಟರ್ ID ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಕೂಡ ಇವೆ. ಇವೆಲ್ಲವನ್ನ ಮಾಡಿಸಿಕೊಟ್ಟವರು ಯಾರು? ಯಾವನಿಗೆ ಇವರ ವೋಟ್ ಅವಶ್ಯಕತೆ ಇತ್ತೋ ಆ ಕಿತ್ತು ಹೋದವನು ಮಾಡಿಸಿಕೊಟ್ಟಿರ್ತಾನೆ. ಈಗ amith shah ಮುಲಾಜಿಲ್ಲದೆ ಆಕ್ಷನ್ ತಗೋತಾ ಇದ್ದಾರೆ. rekha gupta ಅವರು amith shah ಹೇಳಿದ ಹಾಗೆ ಎಲ್ಲವನ್ನ ಚಾಚು ತಪ್ಪದೆ ನಡೆಸ್ತಾ ಇದ್ದಾರೆ. amith shah ಹೇಳಿದ್ದೇ ಹೇಳಿದ್ದು. ಯೋಗಿಯನ್ನ ನೆನಪು ಮಾಡಿಕೊಂಡು ಯೋಗಿ ಅವರ ತಂಗಿ ಬುಲ್ಡೋಸರ್ ತಗೊಂಡು ಹೋಗಿ ಮನೆಗಳನ್ನು ನೆಲಸಮ ಮಾಡಿ ಅವರ ದೇಶಕ್ಕೆ ಒದ್ದು ಓಡಿಸೋ ಕೆಲಸ ಮಾಡ್ತಾ ಇದ್ದಾರೆ.
ಗೆಳೆಯರೆ, ಈ ಅಕ್ರಮ ವಲಸಿಗರು ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್. ಇದು ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಎಲ್ಲ ದೇಶಕ್ಕೂ ಇದ್ದದ್ದೇ. ಆದರೆ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ. ನಮ್ಮ ದೇಶದಲ್ಲಿ ಅಕ್ರಮ ವಲಸಿಗರಿಗೆ ಸೌಲಭ್ಯ ಮಾಡಿಕೊಡೋಕೆ ಅಂತ ಹೇಸಿಗೆ ತಿನ್ನೋ ರಾಜಕಾರಣಿಗಳು ಇದ್ದಾರೆ. ಅವರಿಗೆ ಒಂದು ವೋಟ್ ಬರುತ್ತೆ ಅಂದರೆ ಸಾಕು, ಕಕ್ಕವನ್ನು ನೇರವಾಗಿ ಬಾಯಿಂದ ತಿಂತಾರೆ. ಆದರೆ ದೇಶದಲ್ಲಿರೋ ಜನರು, ದೇಶದ ಆರ್ಥಿಕತೆ, ದೇಶದ ಅಭಿವೃದ್ಧಿ, ದೇಶದ ರಕ್ಷಣೆ, ಇದಕ್ಕೆ ಇವರೆಲ್ಲ ಮಾರಕ ಅನ್ನೋದನ್ನು ಯೋಚನೆ ಮಾಡೋದೇ ಇಲ್ಲ. ಅಕ್ರಮ ವಲಸಿಗರು ಯಾವುದೋ ದೇಶದಿಂದ ಬಂದವರು, ಅವರು ನಮ್ಮ ದೇಶಕ್ಕೆ ಮರ್ಯಾದೆ ಕೊಡ್ತಾರಾ? ನಮ್ಮ ಜನರಿಗೆ ಗೌರವ ಕೊಡ್ತಾರಾ? ನಮ್ಮ ಸಂವಿಧಾನವನ್ನು ಒಪ್ಕೋತಾರಾ? ಅಕ್ರಮವಾಗಿ ಬಂದವರು ಅಕ್ರಮ ದಂಧೆಗಳನ್ನಷ್ಟೇ ಮಾಡ್ತಾರೆ. ಅದನ್ನು ನಾವೆಲ್ಲರೂ ಕಣ್ಣಿಂದ ನೋಡ್ತಾನೆ ಇರ್ತೀವಿ. ನಮ್ಮ ದೇಶದಲ್ಲೇ ಕೆಲವರಿಗೆ ಊಟ ಸಿಗ್ತಾ ಇಲ್ಲ ಅಂದಾಗ ಬೇರೆ ದೇಶದವರನ್ನ ಸಾಕ್ತೀನಿ ಅನ್ನೋ ಶೆಂಡರಿಗೆ ಏನಂತ ಹೇಳಬೇಕು ಹೇಳಿ? ಇದನ್ನು ಮಟ್ಟ ಹಾಕೋಕೆ ಮೋದಿ ಸರ್ಕಾರ ಪ್ರಯತ್ನವನ್ನು ಮಾಡ್ತಾನೇ ಇದೆ. ಈಗ ಅದು ಮತ್ತೆ ದೆಹಲಿಯಿಂದ ಶುರುವಾಗಿದೆ. ದೆಹಲಿಯಲ್ಲಿ rekha gupta ಮತ್ತು amith shah ಕೈಗೆ ತಗೊಂಡಿರೋ ಎರಡು ಕೆಲಸ ಅಂದರೆ, ಒಂದು ಯಮುನಾ ನದಿಯನ್ನು ಕ್ಲೀನ್ ಮಾಡೋದು, ಯಮುನಾ ನದಿಯ ದಂಡೆಯಲ್ಲಿರೋ ಅಕ್ರಮ ವಲಸಿಗರನ್ನ ಕ್ಲೀನ್ ಮಾಡೋದು. ಅದನ್ನು ಕ್ಲೀನ್ ಮಾಡಿದ ಮೇಲೆ ಇನ್ನು ಇವರನ್ನು ಸಾಕ್ತಾ ಇದ್ದ ಶೆಂಡರನ್ನ ಬಿಡ್ತಾರಾ? ಖಂಡಿತ ಬಿಡಲ್ಲ. ಇದೇ ಕೆಲಸ ಭಾರತದ ಎಲ್ಲ ರಾಜ್ಯಗಳಲ್ಲೂ ಆಗಲೇಬೇಕು. ಆಗ ಮಾತ್ರ ಭಾರತ ಕ್ಲೀನ್ ಆಗುತ್ತೆ. ಇಲ್ಲ ನಮಗೆ ವೋಟ್ ಬ್ಯಾಂಕ್ ಬೇಕು ಅಂದರೆ ಅದೇ ಕಕ್ಕಸು ಕೊಚ್ಚೆ ಒಳಗೆ ಬಿದ್ದು ಒದ್ದಾಡಿ ಸಾಯಿರಿ. ಒಟ್ಟಿನಲ್ಲಿ ಇಂತಹ ಒಳ್ಳೆ ಕಾರ್ಯ ದೆಹಲಿಯಿಂದ ಈಗ ಶುರುವಾಗಿದೆ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ? ಎಲ್ಲ ರಾಜ್ಯದಲ್ಲೂ ಇದು ಆಗಬೇಕಾ ಬೇಡವಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಉತ್ತರ ಪ್ರದೇಶದಲ್ಲಿ ಯೋಗಿ ರಂಜಾನ್ಗೆ ಗಿಫ್ಟ್ ಕೊಟ್ಟರೆ, ದೆಹಲಿಯಲ್ಲಿ rekha gupta ಅದೇ ರಂಜಾನ್ಗೆ ಬುಲ್ಡೋಸರ್ ತಂದು ಅಕ್ರಮ ವಲಸಿಗರನ್ನು ಹೊರಗೆ ಹಾಕ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.